ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇನ್ನೇನು ಆಷಾಢ ಮುಗಿದು ಶ್ರಾವಣ ಹೆಜ್ಜೆ ಇಡುತ್ತೆ ಅಂತಂದರೆ ಪ್ರತಿ ದಿವಸ ಒಂದೊಂದು ಫಂಕ್ಷನ್ಗೆ ಅಟೆಂಡ್ ಮಾಡೋದಿದ್ದೇ ಇರುತ್ತೆ ಅಲ್ವಾ? ಆ ಥರ ಫಂಕ್ಷನ್ಗಳಿಗೆ ಹೋದಾಗೆಲ್ಲನೂ ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದರು, ಇದೆಲ್ಲ ಎಲ್ಲಿ ನೋಡಿ ತಿಳ್ಕೊಂಡ್ರು, ಹೇಗೆ ಮಾಡಿದ್ರು, ಈ ಥರ ಎಲ್ಲ ಯೋಚನೆಗಳು ಬರುತ್ತೆ. ಆದರೆ ಇವತ್ತಿನ ಈ ಪ್ರಪಂಚದಲ್ಲಿ ಯಾರಿಗೂ ಸಮಯನೇ ಇಲ್ಲ ರೀ. ಅಷ್ಟೊಂದು ಕಷ್ಟವಾಗಿರೋ ಕಾಲದಲ್ಲಿ ಪ್ರತಿಯೊಂದಕ್ಕೂ ಒಂದೊಂದು ಪ್ರೊಫೆಷನಲ್ ವೃತ್ತಿಪರರು ಅಂತ ಸಿಗ್ತಾ ಹೋಗ್ತಾರೆ. ಅವರನ್ನು ನೀವು ನಿಮ್ಮ ಕೆಲಸಕ್ಕಾಗಿ ನಿಯೋಜಿಸ್ಕೊಂಡ್ಬಿಟ್ರೆ ಕೆಲಸ ಎಲ್ಲ ಸುಸೂತ್ರವಾಗಿ ನಡೆದು ಹೋಗುತ್ತೆ. ಅದರಲ್ಲಿ ಒಂದು ಅಂದರೆ ಮದುವೆ. ಮೊದಲನೇ ದಿವಸದಿಂದ ಹಿಡಿದು ಕೊನೇ ಆರತಿ ಮಾಡೋವರೆಗೂ ಎಲ್ಲದಕ್ಕೂ ರೆಡಿಯಾಗಿರಬೇಕು, ಪ್ರತಿಯೊಂದು ಆಯಾಗಳಿಗೆ ಹೊಂದಿಸೋ ಹಾಗಿರಬೇಕು. ಈ ರೀತಿ ಹೊಂದಿಸೋದು ಹೇಗೆ ಅಂತಂದಾಗ ನಮ್ಮ ಗಮನಕ್ಕೆ ಬರುವಂಥವ್ರು ವೆಡ್ಡಿಂಗ್ ಪ್ಲ್ಯಾನರ್ಸ್. ಅಂಥ ಒಬ್ಬ ವೆಡ್ಡಿಂಗ್ ಪ್ಲ್ಯಾನರ್ ಪವಿತ್ರ ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಇದ್ದಾರೆ. ಇವರು ಈ ಒಂದು ಕಾರ್ಯಕ್ಕೆ ಹೆಜ್ಜೆ ಇಟ್ಟಿದ್ದು ಹೇಗೆ, ಈ ಕಾರ್ಯಕ್ಷೇತ್ರದಲ್ಲಿ ಇವರ ಸಾಧನೆ ಹೇಗಿದೆ, ಇದೆಲ್ಲದರ ಪರಿಚಯವನ್ನು ಇವತ್ತು ಮಾಡ್ಕೊಳ್ತಾ ಹೋಗೋಣ. ನಮಸ್ತೆ ಪವಿತ್ರ.
ನಮಸ್ತೆ ಮೇಡಮ್.
ಈ ವೆಡ್ಡಿಂಗ್ ಪ್ಲ್ಯಾನರ್ ಅನ್ನೋದೇ ಒಂದು ಹೊಸ ವರ್ಡ್ ಅಂತ ಹೇಳ್ಬೋದು. ಯಾಕಂದರೆ ಹಿಂದೆ ಎಲ್ಲ ಪ್ರತಿಯೊಂದಕ್ಕೂ ದೊಡ್ಡವ್ರನ್ನ ಕೇಳಬೇಕು, ಅವರು ಶಾಸ್ತ್ರಕ್ಕೆ ತಕ್ಕಂಗೆ ಏನೇನು ಹೇಳ್ತಾರೋ. ಆದರೆ ಇವತ್ತು ಮದುವೆ ಅನ್ನೋದು ಬೇರೆ ಬೇರೆ ಥರ ಆಗ್ಬಿಟ್ಟಿದೆ. ಅದ್ರ ಜೊತೆಗೆ ಒಂದು ವೆಡ್ಡಿಂಗ್ ಪ್ಲ್ಯಾನರ್ ಅಂದಾಗ ಬಹುಶಃ ಇನ್ನಷ್ಟು ಬೇರೆ ಬೇರೆ ರೀತಿಯ ಇವೆಂಟ್ಗಳನ್ನು ಆರ್ಗನೈಸ್ ಮಾಡುವಂಥ ಒಂದು ಕೆಪಾಸಿಟಿ ಇರಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನೀವು ಶುರು ಮಾಡಿರುವಂಥ ಈ ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ ಏನೆಲ್ಲ ನಿರ್ವಹಿಸುತ್ತೆ, ಯಾವಾಗ ಆರಂಭ ಮಾಡಿದ್ರಿ, ನಿಮ್ಮ ವಿದ್ಯಾಕ್ಷೇತ್ರದ ಹಿನ್ನೆಲೆ ಏನು, ಇದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ ಅಂತ.
ನಾನು ಓದಿರೋದು ಇಂಜಿನಿಯರಿಂಗ್.
ಓ,
ಆದರೆ ನಾನು ಇವಾಗ ಮಾಡ್ತಿರೋ ವೃತ್ತಿಗೂ ಅದಕ್ಕೂ ಸಂಬಂಧನೇ ಇಲ್ಲ ಅಂತಲೇ ಹೇಳ್ಬಹುದು.
ಇಂಜಿನಿಯರಿಂಗ್ ಮುಗಿಸಿ ಸ್ಟ್ರೈಟ್ ಅವೇ ಒಂದು ನಿಮ್ಮದೇ ಆದ ಒಂದು ಇದಕ್ಕೆ ಬಂದ್ಬಿಟ್ರಾ ಅಥವಾ ಏನು ಬೇರೆ ಏನಾದ್ರು ಕೆಲಸ ಮಾಡಿದ್ರ?
ಇಲ್ಲ, ಇಂಜಿನಿಯರಿಂಗ್ ಮುಗಿಸಿದ ಮೇಲೆ ನಾನು 2015ರಲ್ಲಿ HR ಆಗಿ ಕೆಲಸ ಮಾಡ್ತಾಯಿದ್ದೆ. ಕೆಲಸ ಚೆನ್ನಾಗೇ ಇತ್ತು, ನಾನು ತುಂಬ ಖುಷಿಯಾಗೇ ಇದ್ದೆ. ಬಟ್ ಅನ್ಸೋಕೆ ಶುರುವಾಯಿತು, ಬೇರೆ ಏನಾದರೂ ಮಾಡಬೇಕು ಜೀವನದಲ್ಲಿ, I want something more from life, ಬೇರೆ ಏನಾದರೂ ನನ್ನದೇ ಸ್ವಂತದ್ದೇನಾದರೂ ಮಾಡಬೇಕು ಅಂತ. ಆವಾಗ ನಾನು ಯೋಚನೆ ಮಾಡೋಕೆ ಶುರು ಮಾಡಿದೆ, ನನ್ನ ಸ್ಕಿಲ್ ಸೆಟ್ಸ್ ಏನು, ನನ್ನ ಸ್ಟ್ರೆಂಗ್ತ್ಸ್ ಏನು, ನಾನು ಯಾವ ಇಂಡಸ್ಟ್ರಿಗೆ ಹೊಸದಾಗಿ ಶುರು ಮಾಡಿದ್ರೆ ಅಥವಾ ಜಾಯ್ನ್ ಆದರೆ ಅಲ್ಲಿ ಒಳ್ಳೆ ಕೆಲಸ ಮಾಡೋಕ್ಕಾಗಬಹುದು ಅಂತ.
ಇಂಜಿನಿಯರಿಂಗ್ ಮುಗಿಸಿದವರು ಟೆಕ್ನಿಕಲ್ ಲೈನ್ಗೆ ಹೋಗ್ದಿರೋ HRಗೆ ಯಾಕೆ ಹೋದ್ರಿ?
ನನಗೆ ಟೆಕ್ನಿಕಲಿ ಅಷ್ಟು ಇಂಟ್ರೆಸ್ಟ್ ಅನ್ನೋದಕ್ಕಿಂತ I felt like I would do more justice in a people facing job ಅಂತ ನನಗೆ ತುಂಬ ಬೇಗನೆ ಅರ್ಥ ಆಯಿತು.
ಹ್ಞೂ ಓಕೆ. ಹ್ಞೂ
ಸೊ ನಾನು ಟೈಮ್ ವೇಸ್ಟ್ ಮಾಡ್ದಲೇ ಆವಾಗ ಸದ್ಯಕ್ಕೆ ಈ ಇವೆಂಟ್ ಮ್ಯಾನೇಜ್ಮೆಂಟ್ಲಿ ಅಷ್ಟು ಎಕ್ಸ್ಪೋಜರ್ ಇರಲಿಲ್ಲ, ಮತ್ತು ಇವತ್ತು ಎಷ್ಟು ಪಾಪ್ಯುಲರ್ ಆಗಿದೆಯೋ ಅವತ್ತು ಅಷ್ಟಿರಲಿಲ್ಲ.
ಓಕೆ.
ಅವತ್ತು ನಾನು ಯೋಚನೆ ಮಾಡಿದೆ ಕೂತ್ಕೊಂಡು, ಬೇರೆ ಯಾವ ಇಂಡಸ್ಟ್ರಿಯಲ್ಲಿ ನಾನು ಕೆಲಸ ಮಾಡ್ಬೋದು ಅಂತ. ಆವಾಗ ನಾನು ಅಂದ್ಕೊಂಡೆ, ಮೇ ಬಿ ನಾನು HR ಆಗಿ ಕೆಲಸ ಮಾಡಬಹುದು. ಆಮೇಲಿಂದ ಅಂದ್ಕೊಂಡೆ, ಮೇ ಬಿ ಅದರಲ್ಲಿ ಹೈಯರ್ ಸ್ಟಡೀಸ್ ಮಾಡ್ಬೋದು, ತುಂಬ ಒಳ್ಳೆ ಆಪರ್ಚುನಿಟೀಸ್ ಅಂತ ಅನಿಸ್ತು.
ಹ್ಞೂ
And when I started working, ಕೆಲಸ ತುಂಬ ಚೆನ್ನಾಗಿತ್ತು. I was also really enjoying my work. But ಅನಿಸ್ತು ಎಲ್ಲೋ ಒಂದು ಕಡೆ ಇದಕ್ಕೆ ನಾನು ಸೀಮಿತ ಮಾಡ್ಕೋಬಾರ್ದು ನನ್ನ ಕರಿಯರ್ನ, ಬೇರೆ ಏನಾದರೂ ಮಾಡಬೇಕು, ನನ್ನದೇ ಸ್ವಂತವಾಗಿ ಏನಾದರೂ ಮಾಡಬೇಕು ಅಂತ ಯೋಚನೆ ಬಂತು.
ಅಂದರೆ ನಿಮ್ಗೆ ಯಾವುದು ಸುಲಭವಾಗಿ ಕೈಗೆ ಸಿಗುವಂಥದ್ದು ಬೇಕಿರಲಿಲ್ಲ, ಏನಾದರೂ ಪ್ರತಿದಿನ ಒಂದು ಚಾಲೆಂಜ್ ಬೇಕಿತ್ತು.
ಇಲ್ಲ, ಹೌದು ಹೌದು.
ಓಕೆ. ಹ್ಞೂ
ಆ್ಯಕ್ಚುಲಿ ನೀವು ಹೇಳ್ದಂಗೆ ಅದು ಎಕ್ಸಾಕ್ಟ್ಲಿ ಅದೇ ಆಗಿದ್ದು. ಒಂದು ರೊಟೀನ್ ಥರ ಶುರುವಾಗ್ಬಿಡ್ತು. ಕೆಲವು ತಿಂಗಳಾದಮೇಲೆ ಕ್ಯಾಂಡಿಡೇಟ್ಸ್ ಜೊತೆ ಮಾತಾಡೋದು, ಈ ಪೊಸಿಷನ್ಸ್ ಕ್ಲೋಸ್ ಮಾಡೋದು ರೊಟೀನ್ ಥರ ಆಗ್ಬಿಡ್ತು. ಆ್ಯಂಡ್ ನಾನು I am somebody who chases challenges.
ಹ್ಞೂ
So ಅದಕ್ಕೆ ಈ ರೊಟೀನ್ ಬಿಟ್ಟು ಬೇರೆ ಏನು ಮಾಡ್ಬೋದು. ತುಂಬ ಯಂಗ್ ಆಗಿರ್ಬೇಕಾದ್ರೆ, I mean, I'm still young, but ಆವಾಗ ಕನಸುಗಳು ಜಾಸ್ತಿ, ಆವಾಗ ಆಂಬಿಷನ್ ಜಾಸ್ತಿ, ಉತ್ಸಾಹ ಜಾಸ್ತಿ.
ಹೌದು, ಉತ್ಸಾಹ ಜಾಸ್ತಿ. ಹ್ಞೂ
ಸೊ ಅವಾಗ ನಾನು ಅಂದ್ಕೊಂಡೆ, ಇಲ್ಲ, ನಾನು ಏನಾದರೂ ದಿಟ್ಟ ಹೆಜ್ಜೆ ಇಟ್ಟರೆ ಇವಾಗಲೇ ಇಡಬೇಕು ಅಂತ. ಸೊ ಅವಾಗ ನಾವು ಯೋಚನೆ ಮಾಡಿದಾಗ ಏನು ಮಾಡಬೇಕು ಅಂತ ನಾನು ನನ್ನ ಸ್ನೇಹಿತರು ಯೋಚನೆ ಮಾಡಿದ್ವಿ, ಏನೇನು ಮಾಡ್ಬೋದು ಅಂತ. ಅವಾಗ ಹುಟ್ಟಿದ್ದೆ Visual Reality Events and Production 2016.
ಈ ವರ್ಷದ ಹೆಸರು ಹೇಳ್ತಿರಲ್ಲ, ಈ ನೀವು 2015 2016 ಅನ್ನುವಾಗೆಲ್ಲ ಆ ವರ್ಷಕ್ಕಿಂತ ಹೆಚ್ಚಾಗಿ ನಮ್ಮ ಕಣ್ಣಿಗೆ ಕಾಣಿಸೋದು 2020 ಅಲ್ವಾ?
ಹೌದು.
2019, ಬಹುಶಃ 2020 ಫೆಬ್ರವರಿವರೆಗೂ ಹಾಗೂ ಹೀಗೂ ಜನ ಎಲ್ಲ ನೆಮ್ಮದಿಯಾಗೇ ಇದ್ದರು. ಏನು ಆಗಲ್ಲ, ಏನು ಇದಾಗಲ್ಲ, ಹೆಚ್ಚೇ ಆಗಲ್ಲ, ನಾವೆಲ್ಲ ಚೆನ್ನಾಗೇ ಇರ್ತೀವಿ ಅಂತಾನೆ ಇತ್ತು. ಆ 2020ರಿಂದ ಬಹುಶಃ 2022ರ ಜನವರಿವರೆಗಿನ ಆ 2 ವರ್ಷಗಳ ಕಾಲ ಜನ ತುಂಬಾನೇ ಪ್ರತಿಯೊಂದು ಕ್ಷೇತ್ರದಲ್ಲೂ ಕಷ್ಟಪಟ್ಟರು. ನೀವು 2016ರಲ್ಲಿ ಆರಂಭ ಮಾಡಿದ್ರಿ. ಆ 4 ವರ್ಷದಲ್ಲಿ ಏನೇನೆಲ್ಲ ಕಂಡ್ರಿ?
4 ವರ್ಷದಲ್ಲಿ ಆ್ಯಕ್ಚುಲಿ ಕೋವಿಡ್ ಬರೋ ಅಷ್ಟರಲ್ಲಿನೇ ನಮ್ಮ ಬಿಸ್ನೆಸ್ ಅವಾಗ ಸ್ಟೇಬಿಲೈಸ್ ಆಗಿ we had started to see good growth. Because first ಎರಡು ವರ್ಷ ಯಾವುದೇ ಬಿಸ್ನೆಸ್ ಆದ್ರೂ ಕಷ್ಟ ಇದ್ದೇ ಇರುತ್ತೆ. Because ಆವಾಗ ನಮ್ಮದೇ ಆದಂಥ ಒಂದು ಹೆಸರು ಮಾಡ್ತಾ ಇರ್ತೀವಿ, we are still settling in, ನಮ್ಮದೇ ಆದಂಥ ಐಡೆಂಟಿಟಿ ಸೃಷ್ಟಿ ಮಾಡ್ಕೋತಾ ಇರ್ತೀವಿ. ಸೊ 2020 ನನಗೀಗಲೂ ನೆನಪಿದೆ, ವರ್ಷ ಶುರುವಾದಾಗ ಈ ವರ್ಷ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಆಗಲೇ ತುಂಬ ಬುಕ್ಕಿಂಗ್ಸ್ ಇತ್ತು ನಮಗೆ, ತುಂಬ ಪ್ರಾಮಿಸಿಂಗ್ ಇಯರ್ ಆಗಿ ಕಾಣಿಸ್ತು. 2020 ಫೆಬ್ರವರಿಯಲ್ಲಿ ನಾವು ಆಗಲೇ ಅಕ್ಟೋಬರ್, ನವಂಬರ್, ಡಿಸೆಂಬರಿಗೆ ಮದುವೆಗಳು ಬುಕ್ ಆಗಿದ್ವು.
ಬಾ,
ಸೊ ನಾವು ಮದುವೆ ಪ್ಲ್ಯಾನ್ ಮಾಡಬೇಕಾದ್ರೆ ಏನಾಗುತ್ತೆ ಅಂದರೆ, ಕನಿಷ್ಠ ಅಂದರೂ 6 ತಿಂಗಳು, ಒಮ್ಮೊಮ್ಮೆ ಒಂದು ವರ್ಷದಿಂದ ಮುಂಚೆಯಿಂದಾನೇ ಪ್ಲ್ಯಾನಿಂಗ್ ಶುರುವಾಗುತ್ತೆ.
ಓಕೆ.
ಸೊ ಈ ಫೆಬ್ರವರಿ ಅಷ್ಟರಲ್ಲಿ ನಮ್ಮದು ಕ್ಯಾಲೆಂಡರ್ ಆಲ್ಮೋಸ್ಟ್ ಫಿಲ್ ಆಗಿತ್ತು.
ಹ್ಞೂ ಅಂದರೆ ನಿಮ್ಗೆ ಅದಕ್ಕೆ ಬೇಕಾದಂಥ ಎಲ್ಲರನ್ನೂ ಬುಕ್ ಮಾಡ್ಕೊಂಬಿಟ್ಟಿದ್ರು.
ಅಕ್ಟೋಬರ್, ನವಂಬರ್, ಡಿಸೆಂಬರ್ ಬುಕ್ ಮಾಡ್ಕೊಂಡಿರ್ತೀವಿ ನಮ್ಮ ವೆಂಡರ್ಸಿಂದ ಹಿಡಿದು. ನಾವೊಂದು ಸೊ ಬುಕ್ ಮಾಡ್ಕೊಳ್ಳೋದು, confirmation is always with an advance. So advance ಕ್ಲೈಂಟಿಂದ advance ದುಡ್ಡು ತಗೊಂಡು ನಮ್ಮ ವೆಂಡರ್ಸಿಗೂ ದುಡ್ಡು ಕೊಟ್ಟು ಬ್ಲಾಕ್ ಮಾಡಿದ್ವಿ.
ಅವ್ರಿಗೆ ಕೊಟ್ಟು
ಸೊ ಮಾರ್ಚ್ ಬಂದಾಗ ಲಾಕ್ಡೌನ್ ಅಂತ ಅಂದಾಗ ಏನು ಮಾಡಬೇಕು ಗೊತ್ತಾಗಲಿಲ್ಲ. But one of the first things ನಾವು ನಮ್ಮ ಕ್ಲೈಂಟ್ಸಿಗೆ ಹೇಳಿದ್ವಿ, ಇದು ತುಂಬ ಅನ್ಪ್ರಿಡಿಕ್ಟಬಲ್ ಆಗಿದೆ situation, so we will return your money, because ನಾವು ನಮ್ಮ ವೆಂಡರ್ ರಿಲೇಷನ್ಶಿಪ್ ಅದು ಬೇರೆ, ಬಟ್ ನಮ್ಮ ನಂಬಿ ಒಬ್ಬರು ಕ್ಲೈಂಟ್ ಅವ್ರು ದುಡ್ಡು ಕೊಟ್ಟಿದ್ದಾರೆ ಅಂದರೆ, ಅವ್ರು ಹಾರ್ಡ್ ಅರ್ನ್ ಮನಿ ಕೊಟ್ಟಿದ್ದಾರೆ ಅಂದರೆ, it is also my responsibility to tell them, ಇಲ್ಲ ನಿಮ್ಮ ದುಡ್ಡು ಸೇಫ್ ಆಗಿದೆ, ಆ ನಂಬಿಕೆ ಉಳಿಸ್ಕೋಬೇಕು.
ಆ ನಂಬಿಕೆ ಉಳಿಸ್ಕೋಬೇಕು. ಯಾಕಂದರೆ ನಾಳೆ ಮತ್ತೆ ಅವ್ರು ನಮಗೇನಕ್ಕೋ ಸಿಗ್ತಾರೆ ಅಲ್ವಾ?
ಹೌದು ಹೌದು.
ಅದು PR ಅನ್ನೋದು. ಹಾಂ.
But I'm very happy to recount ಏನಂದರೆ, ನಮಗೊಂದು 2-3 ಕ್ಲೈಂಟ್ ಇದ್ದರು. ಅವರು ಆ್ಯಕ್ಚುಲಿ ಇಲ್ಲ, ಈ ದುಡ್ಡು ನಿಮ್ಮ ಹತ್ರನೇ ಇರಲಿ, ನಾವು ಯಾವತ್ತು ಮದುವೆ ಆದರೂ ನೀವೇ ನಮ್ಮ ಮದುವೆ ಪ್ಲ್ಯಾನ್ ಮಾಡೋದು, ಮದುವೆ ಅಂತೂ ಫಿಕ್ಸ್, ಸೊ ನೀವೇ ಪ್ಲ್ಯಾನ್ ಮಾಡೋದು, ನಿಮ್ಮ ಹತ್ರನೇ ಇರಲಿ ಅಂದರು.
ವಾ.
ಅವತ್ತು ಅನಿಸ್ತು, it was like first step of success.
ಹ್ಞೂ.
Success ಅಂದರೆ not just in terms of ಎಷ್ಟು ಮದುವೆ ಮಾಡಿದ್ದೀವಿ, ಎಷ್ಟು ಬಜೆಟಿನ ಮದುವೆ ಮಾಡಿದ್ದೀವಿ ಅನ್ನೋದು ಅಷ್ಟೇ ಅಲ್ಲ, ಈ ನಂಬಿಕೆ ಗಳಿಸೋದು. ನಾವಿನ್ನೂ ಅವರು ಇವೆಂಟ್ ಮಾಡಿಕೊಟ್ಟೇ ಇಲ್ಲ, ಅವ್ರು ನಮ್ಮ ಬಗ್ಗೆ ಕೇಳಿದ್ದಾರೆ, ಅವ್ರು ನಮ್ಮ ಕೆಲಸ ನೋಡಿದ್ದಾರೆ, ಬಟ್ ಇದನ್ನ ನೋಡಿನೇ ಅವ್ರು ನಮ್ಮನ್ನ ಎಷ್ಟು ನಂಬಿದ್ರಲ್ವಾ. ಆ ವರ್ಷ ಹಾಗೆ ಶುರುವಾಯಿತು. ಬಟ್ ನಾವೂ ಖುಷಿಯಿಂದಾನೇ ನಮ್ಮ ವೆಂಡರ್ಸ್ನಾಗ ಹೇಳಿದ್ವಿ, ಅವರು ಕೂಡ ಅವ್ರ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡಿದ್ರು. ಬಟ್ ಏನಾಗ್ತಂದರೆ ಆ ಟೈಮಲ್ಲಿ ಎಲ್ಲ ವೆಡ್ಡಿಂಗ್ ಡೇಟ್ಸು ಪೋಸ್ಟ್ಪೋನ್ ಆಯಿತು. ಸಡನ್ನಾಗಿ ಅವ್ರಿಗೂ ಯಾವ ಡೇಟ್ಸ್ ಫಿಕ್ಸ್ ಆಗುತ್ತೆ ಏನೂ ಗೊತ್ತಾಗ್ತಿರ್ಲಿಲ್ಲ.
ಎಲ್ಲಿ ಹೋಗ್ತೀವಿ, ಹೇಗಿರುತ್ತೆ ಮುಂದೆ ಗೊತ್ತಿರಲಿಲ್ಲ.
ಹೌದು. ಬಟ್ ಅವಾಗ ಒಂದು ಏನು ಮೆಚ್ಚುವಂಥದ್ದು ಅಂದರೆ, ಇಡೀ ವೆಡ್ಡಿಂಗ್ ಇಂಡಸ್ಟ್ರಿ ಒಟ್ಟಿಗೆ ಬಂತು.
ಹ್ಞೂ
Everybody helped everybody.
ಹ್ಞೂ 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 ಹ್ಞೂ.
So ಅದು ಹಾಗೆ ಶುರುವಾಯಿತು. ಮತ್ತು ಆವಾಗ ಬುಕ್ ಆಗಿದ್ದ ಅಷ್ಟು ಮದುವೆಗಳು ಮಾಡಿದ್ವಿ ನಾವು ಸಕ್ಸಸ್ಫುಲಿ.
<laughs> Very nice. ಅಲ್ಲ, ಈ ಒಂದು ಹಂತಕ್ಕೆ, ಈ ಒಂದು ಆತ್ಮವಿಶ್ವಾಸದ ಹಂತಕ್ಕೆ ನೀವು ತಲುಪಬೇಕಾದ್ರೆ 4 ವರ್ಷಗಳ ನಿಮ್ಮ ಶ್ರಮ ಇತ್ತು. 2015-16ರಲ್ಲಿ ಹೇಗೆ ಆರಂಭ ಮಾಡಿದ್ರಿ? ಯಾವ ದಿಕ್ಕಿನಲ್ಲಿ ಏನೇನೆಲ್ಲ ಬೇಕಾಗತ್ತೆ ಅಂತ ಹೇಗೆ ಯೋಚನೆ ಮಾಡಿದ್ರಿ? ನಿಮ್ಗೆ ಮುಂಚೆ ಅನುಭವ ಇತ್ತಾ, ಹೇಗೆ?
ಇವಾಗ ನನ್ನ ಸ್ಟೋರಿ ಹೇಳಬೇಕು ಅಂತ ಅಂದರೆ, 2016 ಅಷ್ಟರಲ್ಲಾಗಲೇ ನನ್ನ ಬೆಸ್ಟ್ ಫ್ರೆಂಡ್, ಇವತ್ತು 1.5 ವರ್ಷದಿಂದ ಅವ್ರನ್ನೇ ಮದುವೆ ಆಗಿದ್ದೀನಿ. ಸೊ ವಿಶಾಖ್ ಅಂತ ಅವ್ರ ಹೆಸರು.
ಓಕೆ.
ಸೊ ಅವರಿಗಾಗಲೇ 8 ವರ್ಷ ಎಕ್ಸ್ಪೀರಿಯನ್ಸ್ ಇತ್ತು ಈ ಇಂಡಸ್ಟ್ರಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ನಾನು ಏನಂತಕ್ಕೆ ಹೇಳ್ತೀನಿ ಅಂದರೆ, ಇಂಡಸ್ಟ್ರಿಯಲ್ಲಿ ಬರಬೇಕು ಅಂದರೆ ಒಂದು ನೀವೆಲ್ಲಾದರೂ ಕೆಲಸ ಮಾಡಿರಬೇಕು, ಇಲ್ವಾ ನಿಮ್ಮ ಪಾರ್ಟ್ನರ್ ನೀವು ಯಾರ ಜೊತೆ ಶುರು ಮಾಡ್ತಾ ಇದ್ದೀರಾ ಅವ್ರಿಗೇನಾದರೂ ಒಂದು ಎಕ್ಸ್ಪೀರಿಯನ್ಸ್ ಗೊತ್ತಿರಲೇಬೇಕು.
ಹ್ಞೂ. ಒಂಚೂರಾದರೂ ಅನುಭವ ಇರಬೇಕು. ಹ್ಞೂ
ಯಾಕೆಂದರೆ their biggest day of their life, ಅತಿ ಮುಖ್ಯವಾದ ದಿನ ಅವ್ರ ಇಡೀ ಜೀವನದಲ್ಲಿ, ಅದನ್ನು ನಿಮ್ಮನ್ನು ನಂಬಿ ಅವರು ನಿಮಗೆ ಒಂದು ಬಿಸ್ನೆಸ್ ಕೊಡ್ತಾ ಇದ್ದಾರೆ ಅಂತ ಅಂದರೆ ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಇರಬೇಕು, ನಿಮ್ಮ ಕೆಲಸದ ಮೇಲೆ ಕಾನ್ಫಿಡೆನ್ಸ್ ಇರಬೇಕು, you will deliver ಅಂತ.
ಹ್ಞೂ.
ಮತ್ತು ನಾನು ನಂಬೋದು ಏನಂದರೆ, ಯಾವತ್ತು ಡೆಲಿವರ್ ಅಂದರೆ ಓಕೆ ಕೆಲಸ ಹೇಳಿದರೆ ಕೆಲಸ ಅಷ್ಟು ಡೆಲಿವರ್ ಮಾಡ್ತೀವಿ ಅಲ್ಲ. One of the proudest achievements ನನಗೆ ಅಂದರೆ 100% ಆಫ್ my clients ಅವ್ರಿಗೆ 200% ನಾವು ಡೆಲಿವರ್ ಮಾಡಿದ್ವಿ, ಆ್ಯಂಡ್ they 200% satisfied.
ಅಲ್ಲಿ ನನ್ನದು ಅನ್ನೋದೊಂದು ಬೇಕಾಗತ್ತೆ.
ಹೌದು
ನಾನು ಈ ಸ್ಥಾನದಲ್ಲಿ ನಿಂತಿದ್ರೆ ನನಗೆ ಏನೇನೆಲ್ಲ ಬೇಕಾಗ್ತಿತ್ತು, ಇದೆಲ್ಲ ಹೇಗೆ ಹೇಗಿರಬೇಕಾಗ್ತಿತ್ತು ಅಂತ ಯೋಚನೆ ಮಾಡಿದಾಗ ಅವರು ನಮ್ಮವರಾಗ್ತಾರೆ, ನೀವು ಅವ್ರವ್ರಾಗ್ತೀರಿ ಅಲ್ವಾ?
ಹೌದು ಹೌದು, ಕರೆಕ್ಟ್. ಸೊ ಅವ್ರಿಗಾಗಲೇ 8 ವರ್ಷ ಎಕ್ಸ್ಪೀರಿಯನ್ಸ್ ಇತ್ತು. ಸೊ ಅವರು ಬೇರೆ ಕಡೆ ಕೆಲಸ ಮಾಡ್ತಾಯಿದ್ರು, ನಾನು HR ಆಗಿ ಬೇರೆ ಕಡೆ ಕೆಲಸ ಮಾಡ್ತಾಯಿದ್ದೆ. ಆವಾಗ ನಾವು ಡಿಸೈಡ್ ಮಾಡಿದ್ವಿ, ಏನಾದರೂ ಮಾಡಬೇಕು, ಏನಾದ್ರು ಸ್ವಂತವಾಗಿ ನಮ್ಮ ಸ್ವಂತವಾಗಿ ಮಾಡಬೇಕು ಅಂತ. ಆವಾಗ ಸರಿ, ಒಟ್ಟಿಗೆ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ ಸ್ಟಾರ್ಟ್ ಮಾಡೋಣ ಅಂತ.
ಹ್ಞೂ ಹ್ಞೂ
ಅವರಿಗೆ ಪ್ರೊಡಕ್ಷನ್ ನಾಲೆಡ್ಜ್ ಇದೆ, ನನಗೆ ಪೀಪಲ್ ಸ್ಕಿಲ್ಸ್ ಇದೆ, ಮಾರ್ಕೆಟಿಂಗ್, ಸೇಲ್ಸ್ ಸ್ಕಿಲ್ಸ್ ಇದೆ. ಆವಾಗ ಇಬ್ಬರು ಒಟ್ಟಿಗೆ ಬಂದು ಈ ಕಂಪನಿ ಶುರು ಮಾಡಿದ್ವಿ. ಸೊ ನಾವು
ಏನೇನೆಲ್ಲ ಬೇಕು ಅಂತ ಹಾಕ್ಕೊಂಡಿದ್ರಿ, ನೀಡ್ಸ್ ಏನು?
ಓಕೆ, ನೀಡ್ಸ್ ಏನು ಅಂತ ಹೇಳಿದರೆ, ಒಂದು ಕಂಪನಿ ಶುರು ಮಾಡೋದಕ್ಕೆ ಇವಾಗ ಕೆಲವರು ಇದ್ದಾರೆ, ಇಲ್ಲ ನಾನು ಮನೆಯಿಂದಾನೇ ಕೆಲಸ ಮಾಡ್ತೀನಿ ಅಂತ. ಬಟ್ ಒಂದು ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡಬೇಕು ಅಂದರೆ ನಿಮಗೆ ಆ ಕಮಿಟ್ಮೆಂಟ್ ಇರಬೇಕು, I will show up.
ಹ್ಞೂ
ಮತ್ತು ಕೆಲವ್ರು ಇರ್ತಾರೆ, ಸರಿ ಇವಾಗ ನಾನು ಟ್ರೈ ಮಾಡ್ತೀನಿ, 6 ತಿಂಗಳು ಆಗಿಲ್ಲ ಅಂದರೆ ಬೇರೆದು ನೋಡೋಣ, ಒಂದು ಟ್ರೈ ಮಾಡ್ತೀನಿ, ಇಲ್ಲ.
ಬೇಡ.
ನಾನು ಯಾವತ್ತೂ ನಂಬೋದು ಒಂದೇನೆ, ಎರಡು ದೋಣಿಯಲ್ಲಿ ಕಾಲಿಡಬಾರ್ದು, ಒಂದೇ ದೋಣಿಯಲ್ಲಿ ಫುಲ್ ಎಫರ್ಟ್ ಹಾಕಿ ಮುಂದೆ ಹೋಗೋದು ಹೇಗೆ ನೋಡಬೇಕು.
ಹ್ಞೂ
ಸೊ ನಾವು ಮೊದಲನೇ ದಿನದಿಂದಾನೇ we were very clear, ನಮಗಂತ ಒಂದು ಆಫೀಸ್ ಸ್ಪೇಸ್ ಇರಬೇಕು. Because ಒಬ್ಬರು ಕ್ಲೈಂಟಿಗೂ ಕೂಡ, ಒಬ್ಬರು ಮದುವೆ ಕ್ಲೈಂಟ್ ಯಾರಾದರೂ ನಿಮ್ಮ ಹತ್ರ ಬರ್ತಾ ಇದ್ದಾರೆ ಅಂದರೆ ಅವ್ರಿಗೆ ಗೊತ್ತಾಗಬೇಕು ನೀವು ಎಲ್ಲಿಂದ ಕೆಲಸ ಮಾಡ್ತೀರಾ, ನೀವು ಹೇಗೆ ಕೆಲಸ ಮಾಡ್ತೀರಾ. ಸಮ್ ಅಕೌಂಟಬಿಲಿಟಿ ಅಥವಾ ಟ್ರಸ್ಟ್ ಬಿಲ್ಡಿಂಗಿಗೆ it is very important, and also for professional reasons.
okay. ಹ್ಞೂ
So first ಒಂದು GST registration ಆಗಬೇಕು. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಫಸ್ಟ್ ಒಂದು ಆಫೀಸ್ ಹುಡುಕಬೇಕು.
ಆಫೀಸ್ ಬೇಕು.
ಒಂದು office space is very important. ನಮಗೆ ಆಫೀಸ್ ಸ್ಪೇಸ್ ಹುಡ್ಕೋದೇನೆ ಒಂದು ದೊಡ್ಡ ತಲೆನೋವು ಆಯಿತು ಆವಾಗ. ಬಟ್ ಆಫೀಸ್ ಸ್ಪೇಸ್ ಹುಡ್ಕಿದ ಮೇಲೆ ಫಸ್ಟ್ GST registration. ಅದೊಂದು ರಿಜಿಸ್ಟ್ರೇಷನ್ ಬಂದಮೇಲೆ ಇದು ತುಂಬ ಬೇಸಿಕ್ ಅನ್ಸ್ಬೋದು, but it is important to have a board. Board ಇರಲೇಬೇಕು ನಿಮ್ಗೆ ಎಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಇದೆಯೋ ಅಲ್ಲಿ ಈಚೆ ಕಡೆ.
ಹ್ಞೂ ಹ್ಞೂ
ಆಮೇಲಿಂದ ಒಂದು ಬ್ಯಾಂಕ್ ಅಕೌಂಟ್ ಕ್ರಿಯೇಟ್ ಮಾಡಬೇಕು, ಒಂದು ಕರೆಂಟ್ ಅಕೌಂಟ್ ಕಂಪನಿ ಹೆಸರಲ್ಲಿ.
ಕರೆಕ್ಟ್.
ಇದು ತುಂಬ ಬೇಸಿಕ್ ಅನಿಸ್ಬಹುದು, ಬಟ್ ನಾವು ರೆಗ್ಯುಲರ್ ಆಗಿ ಬ್ಯಾಂಕಿಗೆ ಹೋಗಿ ಅಕೌಂಟ್ ಕ್ರಿಯೇಟ್ ಮಾಡೋದು ಮತ್ತು ನಮ್ಮದು ಕಂಪ್ನಿ ಇದೆ ಅಕೌಂಟ್ ಕ್ರಿಯೇಟ್ ಮಾಡೋದು ಡಿಫ್ರೆಂಟ್, ಎರಡು ಬೇರೆ.
ಎರಡು ಬೇರೆ. ಹ್ಞೂ ಅಲ್ಲ, ಇದು ನೀವು ಬೇಸಿಕ್ ಅಂತ ನಿಮ್ಗೆ ಅನ್ನಿಸ್ಬೋದು, ಆದರೆ ಕೇಳ್ತಾ ಇರೋ ಎಷ್ಟೋ ಯಂಗ್ಸ್ಟರ್ಸ್ ಇದ್ದಾರಲ್ಲ, ಅವ್ರಿಗೆ ಇದು ಒಂದು ದಾರಿ ಮಾರ್ಗದರ್ಶನ ತೋರಿಸ್ತಾ ಹೋಗುತ್ತೆ.
ಸೊ
ಓ, ಇದೆಲ್ಲ ಬೇಕಾಗತ್ತೆ, ನಾನು ಹೇಗೆಲ್ಲ ಇರಬೇಕಾಗತ್ತೆ ಅಂದರೆ ನಾನು ಏನಾದರೂ ಒಂದು ಹೆಜ್ಜೆ ಇಡಬೇಕು ಅಂತಂದಾಗ ನನಗೇನು ಬೇಕು ತಿಳ್ಕೊಳಕ್ಕೆ ಇದೊಂದು ಔಟ್ಲೆಟ್ ಅನಿಸುತ್ತೆ. ಓಕೆ,
ಯಾಕಂದರೆ ಇವಾಗ ಇಲ್ಲ ನನ್ನ ಪರ್ಸ್ನಲ್ ಅಕೌಂಟಿಗೆ ದುಡ್ಡು ತಗೋತೀನಿ, ಗೂಗಲ್ ಪೇ ಇಲ್ಲ, ಅದು ಹಾಗೆ ಮಾಡೋಕ್ಕೆ ಬರೋದಿಲ್ಲ. ಈಗ ಒಂದು ಪ್ರೊಫೆಷ್ನಲ್ ಸೆಟ್ಟಿಂಗ್ ಅಂದರೆ ಅದಕ್ಕೆ ಆದಂಥ ಒಂದು ಪ್ರೊಸೀಜರ್ಸ್ ಇರುತ್ತೆ, ಆ ಪ್ರೊಸೀಜರ್ಸ್ ಫಾಲೋ ಮಾಡಬೇಕು. This is what sets a professional business person to somebody who's amateur.
Okay
So ಒಂದು ಬ್ಯಾಂಕ್ ಅಕೌಂಟ್ ಕ್ರಿಯೇಟ್ ಮಾಡಿದ್ಮೇಲೆ ಆಮೇಲೆ ಒಂದು ಲೆಟರ್ ಹೆಡ್ ಪ್ರಿಂಟ್ ಮಾಡೋದಿರ್ಬೋದು, because first order ಬಂದಮೇಲೆ ಇನ್ವಾಯ್ಸ್ ಮಾಡಬೇಕಾಗತ್ತಲ್ವಾ, Letter heads, company letter head print ಮಾಡೋದಿರ್ಬೋದು, ಒಂದು ಕಂಪನಿ ಸೀಲ್ ಮಾಡಿಸೋದಿರ್ಬೋದು.
okay.
ಇದೆಲ್ಲ ಚಿಕ್ಕ ಚಿಕ್ಕ ವಿಷಯಗಳು, ಬಟ್ ಇದೆಲ್ಲ ಅತಿ ಮುಖ್ಯವಾದ ವಿಷಯಗಳು.
ವಿಸಿಟಿಂಗ್ ಕಾರ್ಡ್ ಬೇಕಾಗುತ್ತೆ.
ವಿಸಿಟಿಂಗ್ ಕಾರ್ಡ್ ಬೇಕಾಗುತ್ತೆ, ಇದೆಲ್ಲನೂ.
ಪಬ್ಲಿಸಿಟಿ ಹೇಗೆ?
ಪಬ್ಲಿಸಿಟಿ ಇವತ್ತು ಸೋಷಿಯಲ್ ಮೀಡಿಯಾ ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಬಟ್ ಅವತ್ತು ಆಲ್ಮೋಸ್ಟ್ 10 years ago Instagram ಎಲ್ಲ ಇಷ್ಟು ಇರಲಿಲ್ಲ.
ಹೌದು ಹೌದು,
ಅವತ್ತೇನಂದರೆ ಇನ್ಸ್ಟಾಗ್ರಾಮಲ್ಲಿ ಬರೀ ನಾವು ಫೋಟೋಸ್ ಹಾಕೋದಕ್ಕಷ್ಟೇ. ಸೊ ನಾವು ಹೇಗೆ ಸ್ಟಾರ್ಟ್ ಮಾಡಿದ್ವಿ ಅಂದರೆ, ಫಸ್ಟು ಎಲ್ಲರಿಗೂ ನಮ್ಮ ಸರ್ಕಲಲ್ಲಿ ಇರೋರಿಗೆ ಹೇಳೋಕೆ ಶುರು ಮಾಡಬೇಕು, word of mouth.
word of mouth.
And ಈ ಸರ್ವಿಸ್ ಬೇಸ್ಡ್ ಇಂಡಸ್ಟ್ರಿ, ಇವಾಗ ಇವೆಂಟ್ಸ್ ಏನಿದೆಯೋ ಅದರಲ್ಲೆಲ್ಲನೂ ವರ್ಡ್ ಆಫ್ ಮೌತೆ ಮೋಸ್ಟ್ ಇಂಪಾರ್ಟೆಂಟ್, ಮೋಸ್ಟ್ ಇಂಪಾರ್ಟೆಂಟ್, because ಯಾರೋ ನಮಗೆ ಗೊತ್ತಿಲ್ಲದಲೇ ಇರೋರಿಗೆ ನಮ್ಮ ಬಗ್ಗೆ ಹೇಳಿ ಅವ್ರಿಗೆ ಅರ್ಥ ಮಾಡಿಸಿ ಅವ್ರಿಗೆ ಕಾನ್ಫಿಡೆನ್ಸ್ ತುಂಬಿಸೋದಕ್ಕಿಂತ ಅದು later, at a later date.
ಕರೆಕ್ಟ್, ಹೌದು.
But when we started, first ನಮ್ಮ ಫ್ಯಾಮಿಲಿಯಲ್ಲಿ, ನಮ್ಮ ಫ್ರೆಂಡ್ಸ್ಗೆ, ಎಲ್ಲರಿಗೂ. ಬಟ್ ನಾನು ಹೇಳಬೇಕಂದ್ರೆ ನಾವು ಮಾಡಿದ ಮೊದಲನೇ ಮದುವೆ ಕೂಡ ಒಬ್ಬರು ಫ್ರೆಂಡ್ ಅವ್ರ ಅಕ್ಕನ ಮದುವೆನೇ.
ಓಕೆ, ಅವ್ರು ಹೆದರ್ಕೊಳ್ಳಿಲ್ಲ, ನೀವು ಇವರು ಏನು ಮಾಡ್ತಾರೆ ಇವರು ಅಂತ.
ಹಾಗೆ ಶುರುವಾಗಿದ್ದು. ಇಲ್ಲ, ಅವ್ರು ಹೆದರ್ಕೊಳ್ಳಿಲ್ಲ. ನನಗೆ ಅದೇ ಅನ್ಸ ಒಂದೊಂದು ಸತಿ God has been very fortunate, he has been very kind, ಅದು ಹೇಳಲೇಬೇಕು.
He has been very kind to you.
ಬಟ್ ಅವರು ನಂಬಿಕೆ ಇಟ್ಟರು. ಆ ಫ್ರೆಂಡ್ ಏನು ಅವ್ರ ತಂದೆ ತಾಯಿನ ಮೀಟ್ ಮಾಡಿಸಿದ್ರು. ಅವ್ರ ತಂದೆ ಕೂಡ ಒಬ್ಬ ಬಿಸ್ನೆಸ್ ಮ್ಯಾನ್. ಸೊ ಅವರು ನಂಬಿ ಫಸ್ಟ್ ಆರ್ಡರ್ ಕೊಟ್ಟರು and we've never looked back.
ಈ ಒಂದು ಇವೆಂಟ್ ಅಂತಂದಾಗ ಏನೇನೆಲ್ಲ ಪ್ಲ್ಯಾನ್ ಮಾಡ್ಕೊತೀರಾ, ಏನೇನೆಲ್ಲ ಕವರ್ ಮಾಡಬೇಕಾಗತ್ತೆ ನೀವು?
ಓಕೆ, ಇವಾಗ ನಾವು ಮಾಡೋದು ವೈಖರಿ ಹೇಗೆ ಅಂತ ಹೇಳ್ತೀವಿ. ನಮ್ಮನ್ನು ಯೂಶಲಿ ಹುಡುಗ ಹುಡುಗಿ ಎಂಗೇಜ್ಮೆಂಟ್ ಆದಮೇಲೆ ಅಥವಾ ಎಂಗೇಜ್ಮೆಂಟ್ ಅನ್ನೋದಕ್ಕಿಂತ ಮಾತಾಡಿಕೊಂಡು ಮದುವೆ ಆಗ್ತೀವಿ ಅಂತ ಡಿಸೈಡ್ ಮಾಡಿದ್ಮೇಲೆ ಕೆಲವು ಸತಿ ವೆನ್ಯೂ ಕೂಡ ಬುಕ್ ಮಾಡಿರೋದಿಲ್ಲ, ಬರೀ ಪುರೋಹಿತರಿಂದ ಡೇಟ್ಸ್ ಇರುತ್ತೆ. ಆವಾಗಲೇ ನಮ್ಮನ್ನ ಭೇಟಿ ಮಾಡ್ತಾರೆ. It is always the best approach. ಯಾಕೆಂದರೆ ಅವಾಗ ನಾವು ಏನು ಅರ್ಥ ಮಾಡ್ಕೋತೀವಿ ಅಂತ ಅಂದರೆ, ಕೋಇನ್ಸಿಡೆಂಟ್ಲಿ ನಾವು ಮಾಡಿರೋ ಇಷ್ಟೂ ಮದುವೆಗಳು are all love stories and also cross culture.
Okay Okay,
So challenges, because ಎರಡು ಬೇರೆ ಥರ ಫ್ಯಾಮಿಲೀಸ್, ಬೇರೆ ಥರ ರಿಚುವಲ್ಸ್, ಅವ್ರದ್ದೇ ಬೇರೆ ಬೇರೆ ಥರ ಇರುತ್ತೆ.
ಎರಡಕ್ಕೂ ಕಾಮನ್ ಇದು ಹುಡುಕಬೇಕು
ಎರಡಕ್ಕೂ ಕಾಮನ್ ಗ್ರೌಂಡ್ ಹುಡುಕಬೇಕು, ಎರಡೂ ಕಡೆಯವ್ರನ್ನೂ ಖುಷಿ ಪಡಿಸ್ಬೇಕು. ಸೊ ಅವರು ಒಂದೊಂದು ಸತಿ ವೆನ್ಯೂ ಬುಕ್ ಆಗಿರುತ್ತೆ, ಒಂದೊಂದು ಸತಿ ಮೋಸ್ಟ್ಲಿ ಯಾವಾಗಲೂ ವೆನ್ಯೂ ಬುಕ್ ಮಾಡೋಕ್ಕಿಂತ ಮುಂಚೆನೇ they will reach out to us. ಆವಾಗ ನಾವು ಫಸ್ಟ್ ಕೇಳ್ತೀವಿ, what is your ನಿಮ್ಮ ಗೆಸ್ಟ್ ಲಿಸ್ಟ್ ಹೇಗೆ, ನೀವು ಎಷ್ಟು ಇವೆಂಟ್ಸ್ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ನಿಮ್ಮ ಗೆಸ್ಟ್ಸ್ ಎಲ್ಲ ಬರೀ ಬೆಂಗಳೂರವರ ಅಥವಾ ಹೊರಗಡೆ ಸಿಟಿಯಿಂದ ಬರ್ತಿದಾರಾ, ಬೇರೆ state, out of the country, ಎಲ್ಲೆಲ್ಲಿಂದ ಬರ್ತಾ ಇದ್ದಾರೆ ಕೇಳ್ಕೊತೀವಿ.
ಹೊರಗಡೆ.
ಎಷ್ಟು ಇವೆಂಟ್ಸ್ ಮಾಡೋದಕ್ಕೆ, because ಇವಾಗ ಮುಂಚೆ ಎಲ್ಲ ಬರೀ ಒಂದು ರಿಸೆಪ್ಷನ್, ಮುಹೂರ್ತ.
ಮುಹೂರ್ತ,
ನಾವು 2016ರಲ್ಲಿ ಸ್ಟಾರ್ಟ್ ಮಾಡಿದಾಗಲೂ ಕೂಡ ಅದೇ ಟ್ರೆಂಡ್ ಇದ್ದಿದ್ದು. ಅಬ್ಬಬ್ಬ ಅಂದರೆ ಒಂದು ಮನೆಯಲ್ಲಿ ಹಳದಿ ಶಾಸ್ತ್ರ ಇರ್ತಿತ್ತು, ಹಾಂ, ಮೆಹಂದಿ ಹಲ್ದಿ.
ಮೆಹಂದಿ ಹಾಕೊಳ್ಳು.
ಬಟ್ ಇವತ್ತು ಅದು ಫುಲ್ ಫೇಸ್ ಲಿಫ್ಟ್ ಆಗಿದೆ. It's very different ಇವತ್ತು. ಸೊ ಇವತ್ತು ಒಂದು ಸಂಗೀತ ಇರುತ್ತೆ with cocktail, with or without mehndi, haldi separate, ಆಮೇಲಿಂದ ಮುಹೂರ್ತಮ್, ರಿಸೆಪ್ಷನ್. ಒಂದೊಂದು ಸತಿ ಎರಡು ರಿಸೆಪ್ಷನ್ ಹೋಸ್ಟ್ ಮಾಡ್ತಾರೆ ಬೇರೆ ಬೇರೆ ಸಿಟೀಸ್ ಆಗಿದ್ದರೆ. ಸೊ ಎಷ್ಟು ಇವೆಂಟ್ಸ್ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂತ ಇದೆಲ್ಲ ತಿಳ್ಕೊಂಡು, ಸೊ ಫಸ್ಟ್ ಯಾವಾಗಲೂ ಒಂದು ಕನ್ಸಲ್ಟೇಷನ್ ಸೆಷನ್ ಅಂತ ಇರುತ್ತೆ.
ಹ್ಞೂ
ಇವಾಗ ಯಾವುದೇ ಒಬ್ಬರು ಕ್ಲೈಂಟ್ ನಮ್ಮ ಹತ್ರ ಬಂದರೆ ನಾವು ಇದೆಲ್ಲ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀವಿ.
ನಿಮ್ಮ ಗೆಸ್ಟ್ ಯಾವ ಥರ ಅಂತ ಇದೆಲ್ಲ ಅರ್ಥ ಮಾಡ್ಕೊಂಡ್ಮೇಲೆ ನಾವು ಅವರಿಗೆ ವೆನ್ಯೂ ಸಜೆಸ್ಟ್ ಮಾಡೋದ್ರಿಂದ ಶುರು ಮಾಡ್ತೀವಿ. ಮತ್ತು ಇದೆಲ್ಲದಕ್ಕಿಂತನೂ ಇಂಪಾರ್ಟೆಂಟ್, ಇದೇ ಟೈಮಿಗೆ ಅವ್ರ ಬಜೆಟ್ ಕೂಡ ಅರ್ಥ ಮಾಡ್ಕೋಬೇಕು.
ಕರೆಕ್ಟ್.
ಯಾಕೆಂದರೆ ಎಲ್ಲನೂ ಅದಕ್ಕೆ ತಕ್ಕಿನಂತೆಯೇ ಪ್ಲ್ಯಾನ್ ಮಾಡಬೇಕು. ಸೊ ಅವ್ರ ಬಜೆಟ್ಟಿಗೆ ಅನುಸಾರವಾಗಿ ಫಸ್ಟ್ ಒಂದು ವೆನ್ಯೂ ಸಜೆಸ್ಟ್ ಮಾಡಿ, ಆ ವೆನ್ಯೂ ಅವ್ರ ಡೇಟಿಗೆ ಅವೈಲಬಲ್ ಇದೆಯಾ ನೋಡಿ ವೆನ್ಯೂ ಬುಕ್ ಮಾಡ್ತೀವಿ. ನಾವು ಯಾವ ಸರ್ವಿಸಸ್ ಅಂತ ಹೇಳಿದ್ರೆ, ಲಗ್ನ ಪತ್ರಿಕೆ ಪ್ರಿಂಟ್ ಮಾಡೋದ್ರಿಂದ ಹಿಡಿದು ಅಲ್ಲಿ ಬರೋ ಗೆಸ್ಟ್ಗೆ ತಾಂಬೂಲ, ತಾಂಬೂಲದ ಜೊತೆ ಕೊಡೋ ಗಿಫ್ಟ್ ಕೂಡ ನಾವು ಪ್ಲಾನ್ ಮಾಡ್ತೀವಿ. ನಾನು ಎಂಡ್ ಟು ಎಂಡ್ ಅಂದಾಗ ಲಿಟ್ರಲಿ ಎಂಡ್ ಟು ಎಂಡ್.
ಅಂದರೆ ಈಗ ಒಂದು ಮದುವೆ ನೀವು ಪ್ಲ್ಯಾನ್ ಮಾಡ್ತೀರಾ, ಕಾರ್ಪೊರೇಟ್ ಇವೆಂಟ್ ಅಂದರೆ ಅಲ್ಲಿ ಒಂದು ಅಫಿಷಿಯಲ್ ಪ್ರೊಸೀಡಿಂಗ್ಸ್ ಇರುತ್ತೆ. ಹಾಗಾಗಿ ನೀವು ಬಹುಶಃ depending on the guest list, ಯಾರ್ಯಾರು ಅಟೆಂಡ್ ಮಾಡ್ತಾರೆ ಅನ್ನೋದ್ರ ಮೇಲೆ ಒಂದು ಗಿಫ್ಟು ಇದು ಆರ್ಗನೈಸ್ ಮಾಡಿಕೊಂಡ್ರೆ ಮುಗ್ದು ಹೋಗುತ್ತೆ. ಇಲ್ಲಿ ಎಷ್ಟು ಟೈಮ್ ನೀವು ಡಿವೋಟ್ ಮಾಡ್ತೀರಾ ಒಂದು ಇವೆಂಟ್ ಆರ್ಗನೈಸ್ ಮಾಡೋದಕ್ಕೆ, ನಿಮ್ಮ ಪರ್ಸ್ನಲ್ ಟೈಮ್?
ನಮ್ಮ ಪರ್ಸ್ನಲ್ ಟೈಮ್ ಅದು ಸೀಸನ್ ಪ್ರಕಾರ ಹೋಗುತ್ತೆ. ಮತ್ತಿದು ನಾವು ಯಾವ ಥರ ಪ್ಲ್ಯಾನ್ ಮಾಡ್ತೀವಿ. ಸೊ ಇವಾಗ ನಾವು ಮೋಸ್ಟ್ಲಿ ಮಾಡೋ ವೆಡ್ಡಿಂಗ್ಸ್ ಎಲ್ಲನೂ full end to end planning. ಬರೀ ಡೆಕಾರ್ ಸರ್ವಿಸಸ್ ತುಂಬ ಕಮ್ಮಿ. ಬಟ್ ಎಂಡ್ ಟು ಎಂಡ್ ಅಂತ ಅಂದರೆ ನಾನು ಹೇಳ್ದಂಗೆ 6 ತಿಂಗಳು ಒಂದ್ಸತಿ, ಒಂದು ವರ್ಷದಿಂದ ಕೆಲಸ ಶುರುವಾಗುತ್ತೆ.
ಹ್ಞೂ ಹ್ಞೂ
ಯಾಕೆ ಅಂದರೆ ಇವಾಗ ಒಂದು ಕಾರ್ಡ್ ಅಂತ ಹೇಳಿದೆ, ನಾನು ಎಲ್ಲ ಸರ್ವಿಸಸ್ ಲಿಸ್ಟ್ ಮಾಡ್ತೀನಿ. ಇವಾಗ ಒಂದು ವೆಡ್ಡಿಂಗ್ ಕಾರ್ಡ್ ಬೇಕಾಗುತ್ತೆ. ಕೆಲವರು ವೆಡ್ಡಿಂಗ್ ಕಾರ್ಡ್ ಜೊತೆಗೇ ಒಂದು ಗಿಫ್ಟ್ ಏನಾದ್ರು ಕೊಡೋಕೆ ಇಷ್ಟಪಡ್ತಾರೆ, ಅದು ಬೇಕಂದರೆ.
ಹ್ಞೂ ಹ್ಞೂ.
ಇಲ್ಲಾಂದರೆ ವೆಡ್ಡಿಂಗ್ ಕಾರ್ಡ್ ಆಪ್ಷನ್ಸ್. ಈ ವೆಡ್ಡಿಂಗ್ ಕಾರ್ಡ್ ಆಪ್ಷನ್ಸಿಗೆ ಒಂದೊಂದು ಸತಿ ನಾವೇ ನಮ್ಮ ಕ್ಲೈಂಟ್ಸ್ನ, ನಮಗೆ ಯಾರು ಕೊಲಾಬ್ರೇಟಿವ್ ವೆಂಡರ್ಸ್ ಇರ್ತಾರೋ ಅವರ ಆಫೀಸಿಗೆ ಕರ್ಕೊಂಡು ಹೋಗ್ತೀವಿ. ಇಲ್ಲಾಂದರೆ ಸಮ್ಟೈಮ್ಸ್ we also offer ಮನೆಗೆ ಬಂದು ತೋರಿಸುವಂಥ ಸರ್ವಿಸ್ ಕೂಡ ಆಫರ್ ಮಾಡ್ತೀವಿ. ಸೊ ಅಲ್ಲಿಂದ ಶುರುವಾಗಿ ಅಲ್ಲೇ ನಿಮ್ಗೆ ಅಷ್ಟು ಆಪ್ಷನ್ಸ್ ಇದೆ, ಅದೇನೇ ಬೇಗ ಮುಗಿಯಲ್ಲ, ಅದೊಂದು ಕೆಲಸ.
ಈಗ ನೀವು ಇವೆಂಟ್ ಮ್ಯಾನೇಜ್ಮೆಂಟ್ ಅಂತಂದಾಗ ಕ್ಲೈಂಟ್ನ ಮೀಟ್ ಮಾಡೋದಿರಬಹುದು, ಮಾತಾಡೋದಿರಬಹುದು, ಮತ್ತು ಅದಕ್ಕಾಗಿ ವೆಂಡರ್ಸ್ ಜೊತೆ ಲಿಂಕ್ ಮಾಡೋದಿರ್ಬೋದು. ಈ ಎಲ್ಲ ಇದ್ದಾಗ ಆಫೀಸ್ ಎಂಡಲ್ಲಿ ಒಂದಷ್ಟು ಕೆಲಸಗಳು ನಡಿಬೇಕಾಗತ್ತೆ.
ಹೌದು.
ಎಷ್ಟು ಬಂತು, ಎಷ್ಟು ಹೋಯಿತು, ಹೇಗೆಲ್ಲ ಇದೆ, ಅಕೌಂಟ್ ಮ್ಯಾನೇಜ್ಮೆಂಟ್ ಇರಬಹುದು, ಮತ್ತು ನೆಕ್ಸ್ಟ್ ಕ್ಲೈಂಟ್ಗೆ ಅಟೆಂಡ್ ಮಾಡಿ ಅವ್ರಿಗೆ ಇಂಟ್ರೊಡಕ್ಷನ್ ಕೊಡೋ ಅಂಥದ್ದಿರ್ಬೋದು. ಇದೆಲ್ಲ ಹೇಗೆ ಆಫೀಸ್ ಸ್ಟಾಫ್ ಹೇಗೆ ಮ್ಯಾನೇಜ್ ಮಾಡ್ತೀರಾ?
ಸೊ ಇದು ನನ್ನ ಕಂಪ್ನಿಯಲ್ಲಿ ನಾವು ಮೂರು ಜನ ಪಾರ್ಟ್ನರ್ಸ್ ಇದ್ದೀವಿ. ಒಂದು ನನ್ನ ಹಸ್ಬೆಂಡ್, ನಾನು ಹೇಳ್ದಂಗೆ ಅವರು ಪ್ರೊಡಕ್ಷನ್ ನೋಡ್ಕೋತಾರೆ. ಅಂದರೆ ಅವತ್ತಿನ ದಿನಕ್ಕೆ ಏನೇನು ಇವೆಂಟ್ ದಿನದ ಸೆಟಪ್ ಏನೇನಾಗಬೇಕು ಅದನ್ನೆಲ್ಲ ಅವರೇ ನೋಡ್ಕೋತಾರೆ. ಸೊ ವೆಂಡರ್ಸ್ ಇರಬಹುದು, ಒಂದು ಸಮಥಿಂಗ್ ಆಸ್ ಸಿಂಪಲ್ ಆಸ್ ಒಂದು ಎಲಿಮೆಂಟ್ ಲಿಸ್ಟ್ ಹಾಕಿ ಅದು ನೋಡ್ಕೊಳ್ಳೋದ್ರಿಂದ ಇರ್ಬೋದು. ಸೊ ನಾನು ಹೇಳ್ತಿದ್ದ ಹಾಗೆ ನಾವು ಇದರಲ್ಲಿ ನಮ್ಮದೇ ಕೇಟ್ರಿಂಗ್ ಯೂನಿಟ್ ಕೂಡ ಇದೆ.
ಹ್ಞೂ
ಸೊ ನಮಗೆ I have another partner, ಅವ್ರ ಹೆಸರು ಪ್ರಶಾಂತ್ ಅಂತ. ಸೊ ಅವರು ಕಂಪ್ಲೀಟ್ ಹಾಸ್ಪಿಟಾಲಿಟಿ ಮತ್ತು ಕೇಟ್ರಿಂಗ್ ನೋಡ್ಕೋತಾರೆ.
ಹ್ಞೂ ಹ್ಞೂ
ಸೊ ನಾನು not just talking to the client but also ಆಫೀಸಲ್ಲಿ ಏನು admin work, staff, billing, artist management, vendor management ಇದೆಲ್ಲ ನಾನು ನೋಡ್ಕೋತೀನಿ.
ಓಕೆ, ಸೊ ಈ ಅಕೌಂಟ್ ಮೇಂಟೆನೆನ್ಸ್ ಎಲ್ಲ
ಅಕೌಂಟ್ ಮೇಂಟೆನೆನ್ಸ್ ಕೂಡ ನಾನು ನೋಡ್ಕೋತೀನಿ.
ನೀವೇ ಮಾಡ್ಕೊತೀರಾ? ಓ, ಹಾಗಿದ್ರೆ ಬರೀ ಮೂರು ಜನದ ನಡುವೆ ಮಾತ್ರ ಇದೆಲ್ಲ ನಡೆಯುತ್ತೆ.
ಇಲ್ಲ, ಮೂರು ಜನ ಇಂಪಾರ್ಟೆಂಟ್ ಶೇರ್ ಹೋಲ್ಡರ್ಸ್.
ಬಟ್ ಆಫೀಸಲ್ಲಿ ಸ್ಟಾಫ್ ಕೂಡ ಇರ್ತಾರೆ. ಸ್ಟಾಫ್ ಕೂಡ ಅದು ಇವಾಗ ಪರ್ಮನೆಂಟಾಗಿ ಯಾವಾಗಲೂ ಇಬ್ಬರು ಅಥವಾ ಮೂರು ಜನ ಇರ್ತಾರೆ. ಬಟ್ ಒಂದು ಇವೆಂಟ್ ದಿನ 100ರಿಂದ 150 ಜನ ಕೆಲಸಗಾರರು ಇರ್ತಾರೆ. ಸೊ ಅಂದರೆ ನಾವು ಮಾಡೋ ಸ್ಕೇಲ್ ಆಫ್ ವೆಡ್ಡಿಂಗ್ಸ್ ಹೇಳ್ತಾ ಇರೋದು. ಅದರಲ್ಲಿ ಒಂದು 20ರಿಂದ 25 ಜನ ಫ್ರೀಲಾನ್ಸರ್ಸ್. ಫ್ರೀಲಾನ್ಸರ್ಸ್ ಅಂದರೆ ಅವರು ಆ ಇವೆಂಟಿಗೆ ಮಾತ್ರನೇ ನಮ್ಮ ಹತ್ರ ಬಂದು ಕೆಲಸ ಮಾಡಿ ಹೋಗೋರು.
ಕೆಲಸ ಮಾಡಿ ಹೋಗ್ತಾರೆ.
ಅವರೇನೆ ಒಂದು 20ರಿಂದ 25 ಜನ ಇರ್ತಾರೆ. ಸೊ ಆಫೀಸಲ್ಲೂ ಇವಾಗ ಹೇಗೆ ಮ್ಯಾನೇಜ್ ಮಾಡ್ತೀರಾ ಅನ್ನೋದು, ಈ ಸೀಸನ್ ಟೈಮಲ್ಲಿ we work 12 hours, 15 hours a day. ಮತ್ತು ಇವೆಂಟ್ ವೀಕ್ ಅಂತೂ ನಿದ್ದೆನ ಮರ್ತೇ ಹೋಗಬೇಕು.
ವರ್ಕ್ ಲೈಫ್ ಬ್ಯಾಲೆನ್ಸ್ ಹೇಗಿರುತ್ತೆ?
ವರ್ಕ್ ಲೈಫ್ ಬ್ಯಾಲೆನ್ಸ್ ಅನ್ನೋದೇ ಇಲ್ಲ ನಿಜ ಹೇಳಬೇಕು ಅಂದರೆ.
ಓಕೆ, ಯಾಕೆಂದರೆ ನನ್ನದೇ ಆದ ಉದ್ಯಮ ಅಂತ ಬಂದಾಗ ಅದು ನನ್ನದಾಗ್ಬಿಟ್ಮೇಲೆ ಅದೇ ಜೀವನ, ಅದೇ ವರ್ಕು, ಎರಡೂ ಅದೇ ಆಗ್ಬಿಡುತ್ತಲ್ಲ, ಅದಕ್ಕೆ ಕೇಳಿದ್ದು.
ಹೌದು ಹೌದು. ಮತ್ತು ಯಾಕಂದರೆ ಇದು it's a sensitive business that we are in. ಇವಾಗ ಎಷ್ಟೊಂದು ಸತಿ ಏನಾಗುತ್ತೆ ಅಂದರೆ, ಇವಾಗ ಮದುವೆ ಆಗೋರಿಗೆ ಇದ್ದೇ ಇರುತ್ತಲ್ವ ಅವ್ರ ಉತ್ಸಾಹ, ಅವ್ರಿಗೆ ಆಸೆಗಳು, ಅವ್ರ ಕನಸುಗಳಿರುತ್ತೆ. ಎಷ್ಟೊಂದು ಸತಿ ನನಗೆ ಬ್ರೈಡ್ಸ್ ಮೆಸೇಜ್ ಮಾಡ್ತಾರೆ 12 ಗಂಟೆ 1 ಗಂಟೆ ರಾತ್ರಿಯಲ್ಲಿ, ಓ ಈ ಡಿಸೈನ್ ನೋಡಿದೆ ಪವಿತ್ರ, ಇದು ಮಾಡೋಕ್ಕಾಗತ್ತಾ, ಓ ಈ ಡಿಸೈನ್ ತುಂಬ ಇಷ್ಟ ಆಯಿತು, ಇದನ್ನೂ ಇನ್ಕಾರ್ಪೊರೇಟ್ ಮಾಡೋಕ್ಕಾಗತ್ತಾ. ಮೋಸ್ಟ್ಲಿ ನಾವು ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ತೀವಿ. So my clients always come first. So ನಾನು ಆವಾಗ ರೆಸ್ಪಾಂಡ್ ಮಾಡ್ತೀನಿ, ನಿದ್ದೇನು ಪಕ್ಕಕ್ಕೆ ಇಟ್ಬಿಟ್ಟು.
ನಿದ್ದೆನೂ ಪಕ್ಕಕ್ಕೆ ಇಟ್ಬಿಟ್ಟು ಅದನ್ನು
ಬಟ್ ಅನ್ಸ್ಬಹುದು it is a unhealthy thing to do ಅಂತ. ಬಟ್ ನಾನೇನಂದರೆ ಇದು ದುಡಿಯೋ ವಯಸ್ಸು, ಇವಾಗ ಶಕ್ತಿ ಇದೆ. ಸೊ ಇವಾಗ ಕೆಲಸ ಪ್ರಯಾರಿಟೈಸ್ ಮಾಡೋದು ತುಂಬ ಮುಖ್ಯ ಅಂತ ಅದನ್ನು ನಾನು ನಂಬ್ತೀನಿ.
ಈಗ ಒಂದು ವೆಡ್ಡಿಂಗ್ ಇಂಡಸ್ಟ್ರಿ ಅಂತ ನೀವು ಹೋದಾಗ ಅಲ್ಲಿ ಇಷ್ಟೊಂದು ಜನಗಳ ಜೊತೆ ಪ್ರತಿ ದಿವಸನೂ ಒಂದಲ್ಲ ಒಂದು ಗುಂಪಿನ ಜೊತೆ ನೀವು ವ್ಯವಹರಿಸ್ತಾ ಇರ್ತೀರ. ಒಂದೊಂದು ನೀಡು ಬೇರೆ ಬೇರೆ ಇದ್ದಾಗ ಅವರನ್ನು ತೃಪ್ತಿಪಡಿಸೋದು ಹೇಗೆ ಅಂತ. ಅಂದರೆ ಈಗ ನಾವು ಬರೀ ಪಾಸಿಟಿವ್ ಆ್ಯಂಗಲೇ ನೋಡಿದ್ದೀವಿ, ಕೆಲವೊಂದು ಕಡೆ ನಿಮಗೆ ನೆಗೆಟಿವ್ ಆಸ್ಪೆಕ್ಟ್ಸು ಕಂಡಿರ್ಬೋದಲ್ವಾ?
ಹೌದು, ಇದು ತುಂಬ ಮುಖ್ಯವಾದ ಕ್ವೆಶ್ಚನ್. ಯಾಕೆಂದರೆ ಫಸ್ಟಿಂದಾನೇ ಒಂದು ಎಕ್ಸ್ಪೆಕ್ಟೇಷನ್ ಸೆಟ್ ಮಾಡೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದು ನಾವು ಹೇಗೆ ಮಾಡಬಹುದು ಇವಾಗ, ಬರೀ ಇಲ್ಲಾಂದರೆ ಬರೀ ವರ್ಬಲ್ ಟ್ರಾನ್ಸಾಕ್ಷನ್ ಅಷ್ಟೇ ಆಗೋದಿಲ್ಲ. ಸೊ ನಾವು ಇವಾಗ we have systems in place. ಯಾವ ರೀತಿ ಅಂದರೆ ಕಾಂಟ್ರಾಕ್ಟ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಒಬ್ಬರು ಕ್ಲೈಂಟ್ನ ಸೈನ್ ಮಾಡ್ತಾ ಇರಬೇಕಾದ್ರೇ ಲಿಸ್ಟ್ ಆಫ್ ಡೆಲಿವರಬಲ್ಸ್, ಇದು ಯಾವ ಯಾವ ಟೈಮಿಗೆ, ಅದು ಎಷ್ಟು ಡೀಟೇಲ್ ಆಗಿ ಇರಬೇಕು ನಿಮ್ಮ ಕಾಂಟ್ರಾಕ್ಟ್ ಅಂದರೆ, ಎಷ್ಟು ಮೀಟಿಂಗ್ಸ್ ತಗೋತೀರಾ, ಮೀಟಿಂಗ್ ಡ್ಯೂರೇಷನ್ ಏನು, ಈ ಮೀಟಿಂಗ್ ಮುಗಿದ ಮೇಲೆ ನಿಮ್ಗೆ ನಮ್ಮ ಕಡೆಯಿಂದ ಕಮಿಟ್ಮೆಂಟ್ ಏನು ಅಂದರೆ minutes of the meeting share ಮಾಡ್ತೀವಿ. ಸೊ ಇವಾಗ ಫಾರ್ ಎಕ್ಸಾಂಪಲ್ ಒಂದು ಕೇಟ್ರಿಂಗ್ ಇರಬಹುದು, ನಾವು 500 ಜನ ರಿಸೆಪ್ಷನ್ಗೆ ಅಂತ ಮಾತಾಡಿದ್ರೆ ಆಮೇಲಿಂದ ನನ್ನ ಕ್ಲೈಂಟ್ ಹೇಳ್ಬೋದು, ಇಲ್ಲ ನಾನು ಅವತ್ತು ಮೀಟಿಂಗಲ್ಲಿ 550 ಅಂತ ಹೇಳಿದ್ದೆ, ನೀವು ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ. ಸೊ ಒಂದು ಮಿನಿಟ್ಸ್ ಆಫ್ the meeting ಅಂತ ಒಂದು ಮೀಟಿಂಗ್ ಆದಮೇಲೆ ಒಂದು ಶೇರ್ ಮಾಡಿದ್ರೆ ಇಬ್ರಿಗೂ.
ಅದು ಲಿಸ್ಟ್ ಮಾಡಿ ಇಬ್ಬರು ಅವ್ರ ಜೊತೆ ಶೇರ್ ಮಾಡಿ ಇಬ್ಬರು ಮ್ಯೂಚುವಲ್ ಆಗಿ ಇದು ಮಾಡ್ಕೊಂಡಿರ್ತೀರ.
ಹೌದು ಹೌದು. ಮತ್ತು ಈ ಡಾಕ್ಯುಮೆಂಟೇಷನ್ ವೆರಿ ಇಂಪಾರ್ಟೆಂಟ್.
ಡಾಕ್ಯುಮೆಂಟೇಷನ್ ಇರುತ್ತೆ. ಅಂದರೆ ಯಾವುದಕ್ಕೂ ಬರೀ ನೀವು ಓರಲ್ ಇನ್ಸ್ಟ್ರಕ್ಷನ್ಸ್ ತಗೊಳ್ಳಲ್ಲ,
ಓರಲ್ ಇನ್ಸ್ಟ್ರಕ್ಷನ್ಸ್ ತಗೊಳ್ಳಲ್ಲ, ಒಂದು ಕಾಂಟ್ರಾಕ್ಟ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ.
ಬದಲಾವಣೆಗೆ ತಕ್ಕಂಗೆ ತಕ್ಕಂಗೆ ಅದನ್ನು ಚೇಂಜ್ ಮಾಡ್ತಾ ಹೋಗ್ತೀರಾ, ಡಾಕ್ಯುಮೆಂಟ್ನ ಚೇಂಜ್ ಮಾಡ್ತಾ ಹೋಗ್ತೀರಾ.
ಹೌದು,
ಸೊ ಬಿಫೋರ್ the event ಆ ಡಾಕ್ಯುಮೆಂಟು ಇಬ್ಬರ ಹತ್ರನೂ ಇರುತ್ತೆ ಏನಿದೆ ಅನ್ನೋದು. ಅದಕ್ಕೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಹಾಕಿರ್ತೀರ.
ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ, ಲಿಸ್ಟ್ ಆಫ್ ಎಲಿಮೆಂಟ್ಸ್. ಇವಾಗ ಒಂದು ಮುಹೂರ್ತದ ಇವೆಂಟ್ ಅಂತ ಅಂದರೆ ಆ ಮುಹೂರ್ತದ ಇವೆಂಟಲ್ಲಿ ಏನೇನೆಲ್ಲ ಕೊಡ್ತಾ ಇದ್ದೀವಿ ನಾವು ಅಂತ. ಸೊ ಅದನ್ನು
ಈ ಒಂದು ಡೆವಲಪ್ಮೆಂಟ್ ಬರೋದು ಓವರ್ the years experience ಅಲ್ಲ, ಅಥವಾ ಬಿಗಿನಿಂಗಿಂದನೇ ನೀವು ಇದನ್ನು ಸೆಟಪ್ ಮಾಡ್ಕೊಂಡಿದ್ರ?
ನಿಜ ಹೇಳಬೇಕು ಅಂದರೆ this is with experience. ಇವತ್ತು ನಾನು ಹೇಳ್ತೀನಿ, ತುಂಬ ಕಾನ್ಫಿಡೆಂಟಾಗಿ ಹೇಳ್ತೀನಿ, ನಾನು ಎಷ್ಟು ಮೀಟಿಂಗ್ ತಗೋತೀನಿ ಅಂತ ಕೂಡ ಕಾಂಟ್ರಾಕ್ಟಲ್ಲಿ ಹಾಕ್ತೀನಿ ಅಂತ. ಬಟ್ ಇದು ನೀವು ಇವತ್ತೇನೋ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂದರೆ ನೀವು ಯಾವುದೇ ಒಂದು ಕ್ಲೈಂಟಿಗೆ ಇಲ್ಲ ನಾನು ನಿಮ್ಮ ಹತ್ರ ಬರೀ 5 ಮೀಟಿಂಗ್ ತಗೋತೀನಿ ಅಂದರೆ ಅವ್ರು ಒಪ್ಪೋದಿಲ್ಲ. ಬಟ್ 5 ಮೀಟಿಂಗಲ್ಲಿ ನನಗೆ ಬೇಕಾದಂಥ ಅಷ್ಟು ಇನ್ಫಾರ್ಮೇಷನ್ ನಾನು ತಗೋಬಹುದು ನಿಮ್ಮಿಂದ, 5 ಮೀಟಿಂಗ್ ಸಾಕು ಒಂದು ಇವೆಂಟ್, 5 ಅಂತ ಅಲ್ಲ, ಇದು ಸುಮ್ಮನೆ ಫಾರ್ ಸೇಕ್ ಆಫ್ Conversation ಹೇಳ್ತಾ ಇರೋದು.
ಸುಮ್ಮನೆ ಫಾರ್ the sake of.
ಒಂದು X number of events meetings ಸಾಕು ಅಂತ ಅಂದರೆ ಅದು ಎಕ್ಸ್ಪೀರಿಯನ್ಸಿಂದಾನೇ ಬರೋದು.
ಮತ್ತು ಎಲ್ಲವನ್ನೂ ಒಂದೇ ವ್ಯಕ್ತಿ ಮಾಡೋಕ್ಕಾಗಲ್ಲ.
ಹೌದು
ಹಾಗಾಗಿ ಇಲ್ಲಿ ಒಂದು 3-4 ಜನ ಸೇರಿ ಒಂದೊಂದು ಭಾಗವನ್ನು ಒಬ್ಬೊಬ್ಬರು ತಗೊಂಡು ಪರಸ್ಪರ ನಂಬಿಕೆಯಲ್ಲಿ ನಡಿಬೇಕಾಗತ್ತೆ. ಅವ್ರ ಭಾಗನ ಅವ್ರು ನಡೆಸ್ತಾರೆ, ನನ್ನ ಭಾಗ ಅಂತ ಕೆಲಸ ಇದು, ನಾನು ಇದನ್ನು ಸರಿಯಾಗಿ ನಡೆಸ್ಬೇಕು ಅನ್ನೋದಿರಬೇಕು ಅಲ್ವಾ?
ಹೌದು
ಹಾಗಿದ್ದಾಗ ಮಾತ್ರ ಇದು ಯಶಸ್ಸಾಗಕ್ಕೆ ಸಾಧ್ಯ.
ಹೌದು.
ಆವಾಗ ಮಾತ್ರ ಪವಿತ್ರನ್ ಥರ ಕುತ್ಕೊಂಡು ಸ್ಮೈಲ್ ಮಾಡ್ಬೋದು.
<laughs> ಆದರೆ ಕೆಲವರು ಇದ್ದಾರೆ, ಅವರೇ ಇಂಡಿಪೆಂಡೆಂಟ್ ಆಗಿ ನಡ್ಸೋರು ಇದ್ದಾರೆ. ಬಟ್ ಏನಂದರೆ ಇವಾಗ ನಾವು ಮಾಡುವಂಥ ಸ್ಕೇಲ್ ಆಫ್ ವೆಡ್ಡಿಂಗ್ಸ್ ಇವಾಗ 100-150 ಜನ ಬರೀ ಕೆಲ್ಸದವ್ರು ಇರ್ತಾರೆ ಅವತ್ತು ಮದುವೆ ದಿನ ಅಂತ ಹೇಳಿದ್ರೆ, ಈ ಸ್ಕೇಲ್ ಆಫ್ ವೆಡ್ಡಿಂಗ್ಸ್ ಮ್ಯಾನೇಜ್ ಮಾಡಬೇಕು ಅಂದರೆ ಇವಾಗ ವಾಲ್ಯೂಮ್ ಕೂಡ ನೋಡಬೇಕು ನಾವು. To do a certain number of to cater to certain number of clients ಒಂದು ವರ್ಷದಲ್ಲಿ, ಒಂದು ಸೀಸನಲ್ಲಿ ಅಂದರೆ ಇದು ನಮಗೆ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. ಬಟ್ ಆಲ್ಸೋ ಪಾರ್ಟ್ನರ್ಶಿಪ್ ಅಂದರೆ ಅಷ್ಟು ಟ್ರಸ್ಟ್ ಇರಬೇಕು, ನಂಬಿಕೆ ಇರಬೇಕು. ಸೊ ನನಗೆ ಇದು ಆಗಿ ಬಂದಿದೆ.
ಒಳ್ಳೆಯದು ಪವಿತ್ರ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಹಿಳೆಯರು ಯಾವ್ಯಾವ ಕ್ಷೇತ್ರದಲ್ಲಿ ಹೆಜ್ಜೆ ಇಟ್ಟು ಏನೇನೆಲ್ಲ ಸಾಧನೆ ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದು ಸೂಕ್ಷ್ಮ ಪರಿಚಯ ಮಾಡಿಕೊಟ್ಟಿದ್ದೀರಾ. ಈ ಒಂದು ಉತ್ಸಾಹದ ಮಾತುಗಳು, ನಿಮ್ಮಲ್ಲಿರುವಂಥ ಈ ಎನರ್ಜಿ ಏನಿದೆಯಲ್ಲ, ಈ ಎನರ್ಜಿ ವೈಬ್ರೇಷನ್ಸು ತರಂಗಾಂತರಗಳ ಮೂಲಕ ಅವ್ರ ಮನೇನೂ ತಲುಪಲಿ ಅಂತ ಹಾರೈಸ್ತೀವಿ. ಭಾಗವಹಿಸಿದ ನಿಮಗೆ ಧನ್ಯವಾದ. ನಮಸ್ಕಾರ.
Thank you very much.
ಕೇಳಿದ್ರೆ ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಾಗಿದ್ದವರು ಇವೆಂಟ್ ಮ್ಯಾನೇಜರ್ ಆಗಿರುವಂಥ ಪವಿತ್ರ ಆರ್ ಅವರು. ಇವರ ಮಾತುಗಳು ನಿಮಗೆ ಸ್ಫೂರ್ತಿ ತುಂಬಿದೆ ಅಂತ ಭಾವಿಸ್ತಾ ಇವತ್ತಿನ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ನಮಸ್ಕಾರ.